ಪಾಕಿಸ್ತಾನ ವಿರುದ್ಧ ಆಪರೇಷನ್ ಸಿಂಧೂರ ಯಶಸ್ವಿ ಕಾರ್ಯಾಚರಣೆ ಹಿನ್ನೆಲೆಯಲ್ಲಿ ರಾಷ್ಟ್ರ ರಕ್ಷಣೆಗೆ ನಾಗರಿಕರು ಎಂಬ ಧ್ಯೇಯದೊಂದಿಗೆ ಬಿಜೆಪಿ ಮಂಡಳ ಸೇರಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಬೈಲಹೊಂಗಲ ಪಟ್ಟಣದಲ್ಲಿ ಮಂಗಳವಾರ ಶಾಖಾ 3000 ಮಠದಿಂದ ರಾಯಣ್ಣ ವೃತ್ತದವರೆಗೆ ಬೃಹತ್ ತಿರಂಗಾ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಶಾಖಾ 3000 ಮಠದ ಆವರಣದಲ್ಲಿ ಸದಾಶಿವ ಶಾಸ್ತ್ರಿಗಳು ಪೂಜೆ ಸಲ್ಲಿಸಿ ತಿರಂಗಾ ಯಾತ್ರೆಗೆ ಚಾಲನೆ ನೀಡಲಾಯಿತು. ಬೃಹತ್ ತಿರಂಗಾ ಯಾತ್ರೆ ಜವಳಿಕೂಟ ಬಜಾರ್ ರಸ್ತೆ ಮೂಲಕ ರಾಯಣ್ಣ ಉದ್ಯಾನವನಕ್ಕೆ ಬಂದು ತಲುಪಿತು. ಯಾತ್ರೆ ಉದ್ದಕ್ಕೂ ಭಾರತ ಮಾತಾ, ಭಾರತೀಯ ಸೇನೆ, ಸೈನಿಕರ ಪರವಾಗಿ ಜಯಘೋಷಗಳು ಮೊಳಗಿದವು. ತ್ರಿವರ್ಣ ಧ್ವಜವನ್ನ ಹಿಡಿದ ವಿದ್ಯಾರ್ಥಿಗಳು, ಬಿಜೆಪಿ ಕಾರ್ಯಕರ್ತರು, ಮಾಜಿ ಸೈನಿಕರು, ಸಾರ್ವಜನಿಕರು ಉತ್ಸಾಹದಿಂದ ಹೆಜ್ಜೆ ಹಾಕಿದರು. ಮಾಜಿ ಶಾಸಕರಾದ ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಜಗದೀಶ್ ಮೆಟಗುಡ್ಡ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲಗಿ ಮಾತನಾಡಿ, ಕಾಶ್ಮೀರದಲ್ಲಿ ಉಗ್ರರ ದಾಳಿ ಹಿನ್ನೆಲೆ ಪಾಕಿಸ್ತಾನಕ್ಕೆ ಭಾರತೀಯ ಸೈನಿಕರು ತಕ್ಕ ಪಾಠ ಕಲಿಸಿದ್ದಾರೆ. ಪಹಲ್ಗಾಮ್ ದಾಳಿ ನಂತರ ಭಾರತ ಪಾಕಿಸ್ತಾನ ಉಗ್ರರಿಗೆ ಆಪರೇಷನ್ ಸಿಂಧೂರ ಮೂಲಕ ತಕ್ಕ ಪ್ರತಿಕ್ರಿಯೆ ನೀಡಿದೆ. ಸೈನಿಕರ ಧೈರ್ಯ, ದೃಢತೆ, ಆತ್ಮಸ್ಥೈರ್ಯ, ತ್ಯಾಗವನ್ನ ನಾವೆಲ್ಲ ಮೆಚ್ಚಬೇಕು. ಗ್ಯಾರಂಟಿ ಹೆಸರಿನಲ್ಲಿ ದಿನಬಳಕೆ ವಸ್ತುಗಳ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರ ದಿವಾಳಿ ಅಂಚಿಗೆ ತಲುಪಿದೆ. ಮುರುಗೋಡ ಗ್ರಾಮದಲ್ಲಿ ದೇಶ ಕಾಯುವ ಯೋಧನ ಅಂತ್ಯಕ್ರಿಯೆಗೆ ಜಾಗ ಕೇಳಿದರೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ ಎಂದರು. ಮಂಡಳ ಅಧ್ಯಕ್ಷ ಸುಭಾಷ್ ತುರುಮರಿ, ಬಿಜೆಪಿ ಮಾಧ್ಯಮ ವಕ್ತಾರ ಸಚಿನ್ ಖಡಿ, ಸಂತೋಷ್ ಹಡಪದ್, ಗುರುಪಾದ್ ಕಳ್ಳಿ, ಮುಖಂಡ ವಿಜಯ್ ಮೆಟಗುಡ್ಡ, ಗುರು ಮೆಟಗುಡ್ಡ, ಶ್ರೀಶೈಲ್ ಎಡಳ್ಳಿ, ಮಡಿವಾಳಪ್ಪ ಹೋಟಿ, ಪಾಂಡಪ್ಪ ಕೊಟಗಿ, ವಿಜಯ್ ಪತ್ತಾರ್, ಎಫ್ಎಸ್ ಸಿದ್ದನಗೌಡರ್, ಶ್ರೀಶೈಲ್ ಎಡಳ್ಳಿ, ದುಂಡೇಶ್ ಗರಗದ್, ಬಿಬಿ ಭೋಗೂರ್, ಮುದ್ಕಪ್ಪ ತೊಟಗಿ, ರಿತೇಶ್ ಪಾಟೀಲ್, ಶಿವಾನಂದ್ ಬಡ್ಡಿಮನಿ, ಸೋಮನಾಥ್ ಸೊಪ್ಪಿನಮಠ್, ಉದಯ್ ಬುದಿಹಾಳ, ರಾಜು ಕುಡಸೋಮನ್ನವರ್, ದಯಾನಂದ್ ಪರಾರ್ಶೆಟ್ಟರ್, ಸಂಗಮೇಶ್ ಸಬದತ್ತಿಮಠ್ ಹಾಗೂ ಅನೇಕರು ಉಪಸ್ಥಿತರಿದ್ದರು. Bureau report, MK News, Bailhongal.
Sir.